Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಶಾಗೆ D C M D K Shivakumar ತಿರುಗೇಟನ್ನು ಕೊಟ್ಟಿದ್ದಾರೆ. ಎಕ್ಸ್ ಖಾತೆಯಲ್ಲಿ ಟಾಂಟ್ ನೀಡಿದ್ದಾರೆ D C M D K Shivakumar. ಬೆಂಗಳೂರನ್ನ ಒಡೆಯುವ ಬದಲು ಒಟ್ಟಾಗಿ ಕಟ್ಟೋಣ. ಬೆಂಗಳೂರು ಲಕ್ಷಾಂತರ ಜನರಿಗೆ ಅವಕಾಶವನ್ನು ಕೊಟ್ಟಿದೆ. ಎಲ್ಲರಿಗೆ ಗುರುತು ಯಶಸ್ಸನ್ನ ಬೆಂಗಳೂರು ನೀಡಿದೆ. ನಿರಂತರವಾಗಿ ಟೀಕೆ ಮಾಡೋದು ಸರಿಯಲ್ಲ. ರಸ್ತೆ ದುರಸ್ತಿಗೆ ಸಾವಿರದ ನೂರು ಕೋಟಿ ಮಂಜೂರಾಗಿದೆ. ಹತ್ತು ಸಾವಿರ ಗುಂಡಿಗಳನ್ನು ಈಗಾಗಲೇ ಗುರುತಿಸಲಾಗಿದೆ. ನಗರದಲ್ಲಿ ಐದು ಸಾವಿರ ಗುಂಡಿಗಳನ್ನು ಮುಚ್ಚಲಾಗಿದೆ. ಜಗತ್ತು ಬೆಂಗಳೂರಿನಿಂದ ಭಾರತವನ್ನು ನೋಡುತ್ತೆ. ನಮ್ಮ ನಗರ ಬೆಳೆಯಲು ನಾವು ಋಣಿಯಾಗಿದ್ದೇವೆ ಅಂತ ಹೇಳಿ ಎಕ್ಸ್ ಖಾತೆಯಲ್ಲಿ dk shivakumar ತಿರುಗೇಟನ್ನು ಕೊಟ್ಟಿದ್ರು. ಬಯೋಕಾನ್ ಮುಖ್ಯಸ್ಥೆ ಕಿರಣ್ ಮಜುಂದಾರ್ ಬೆಂಗಳೂರಿನ ರಸ್ತೆ ಗುಂಡಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ಆಕ್ಷೇಪವನ್ನು ಹೊರಹಾಕಿದ್ರು. ಬೆಂಗಳೂರು ಒಡೆಯುವ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಹೀಗಾಗಿನೇ ಭಾಳ ಪರ ವಿರೋಧ ಕೂಡ ಚರ್ಚೆ ಆಗ್ತಾ ಇದೆ. ಬಿ ಜೆ ಪಿಯವರು ಕಿರಣ್ ಮಜುಂದಾರು, ಮೋಹನ್ ದಾಸ್ ಪೈ, ಈ ಕೆಲ I T hub ತಂತ್ರಜ್ಞರಿದ್ದಾರಲ್ಲ, ಅವರ ಹೇಳಿಕೆಗಳನ್ನು ಇಟ್ಕೊಂಡು ಕೆಲವೊಂದಿಷ್ಟು ರಾಜಕೀಯನ ಮಾಡ್ತಾ ಇದ್ದಾರೆ. dk shivakumar ಕೂಡ ಅದೆಲ್ಲದಕ್ಕೂ ಟಾಂಗನ್ನು ಕೊಟ್ಟಿದ್ದಾರೆ. ನಾ ಜಗತ್ತು ಬೆಂಗಳೂರಿನಿಂದ ಭಾರತವನ್ನು ನೋಡುತ್ತೆ, ನಮ್ಮ ನಗರ ಬೆಳೆಯಲು ನಾವು ಋಣಿಯಾಗಿದ್ದೇವೆ ಅನ್ನುವಂಥ ಮಾತನ್ನು ಹೇಳೋ ಮೂಲಕ, ಅಂದರೆ ಟ್ವೀಟ್ ಮಾಡೋ ಮೂಲಕ ತಿರುಗೇಟನ್ನು ಕೊಟ್ಟಿದ್ದಾರೆ. ಇನ್ನು ಈಗಾಗಲೇ ಹತ್ತು ಸಾವಿರ ಗುಂಡಿಗಳನ್ನು ಗುರುತಿಸಲಾಗಿದ್ದು ಐದು ಸಾವಿರ ಗುಂಡಿಗಳನ್ನು ಆಲ್ರೆಡಿ ಮುಚ್ಚಲಾಗಿದೆ. ನಿರಂತರವಾಗಿ ಟೀಕೆ ಮಾಡೋದು ಸರಿಯಲ್ಲ. ಎಲ್ಲರಿಗೆ ಗುರುತು ಯಶಸ್ಸನ್ನು ಬೆಂಗಳೂರು ನೀಡಿದೆ, ಅದನ್ನು ಯಾರೂ ಕೂಡ ಮರಿಬಾರ್ದು. ಹಾಗಾಗಿ ಬೆಂಗಳೂರನ್ನು ಒಡೆಯುವ ಬದಲು, ಒಡೆಯುವ ಮಾತನಾಡುವ ಬದಲು ಎಲ್ಲರೂ ಒಟ್ಟಾಗಿ ಬೆಂಗಳೂರನ್ನು ಕಟ್ಟೋಣ, ಆ ಕಡೆ ನಾವು ಶ್ರಮ ವಹಿಸೋಣ ಅಂತ ಕರೆ ಕೊಟ್ಟಿದ್ದಾರೆ. ಪರಕಾಮಣಿ ಪ್ರಕರಣದಲ್ಲಿ ಸಿಐಡಿ ತನ್ನ ತನಿಖೆಯನ್ನ ಚುರುಕುಗೊಳಿಸಿದೆ. ಸಿಐಡಿ ಡಿಜಿ ರವಿಶಂಕರ್ ಐಎನ್ಆರ್ ಅವರೊಂದಿಗೆ ಸಿಐಡಿ ಕಾನೂನು ಸಲಹೆಗಾರ ಲಕ್ಷ್ಮಣ್ ರಾವ್, ಸಿಐಡಿ ಡಿಎಸ್ಪಿ ಕೊಂಡಯ್ಯ ವೇಣುಗೋಪಾಲ್, ಸಿಐಗಳಾದಂಥ ರಂಗಸ್ವಾಮಿ, ಚಂದ್ರಶೇಖರ್ ಹಾಗೆ ಎಸ್ಐಗಳಾದಂಥ ರಾಜ್ಕುಮಾರ್, ಧರಣಿಧರ ಧರಣಿಧರ್ ಅವರು ತನಿಖೆ ನಡೆಸ್ತಾ ಇದ್ದಾರೆ. ಏಪ್ರಿಲ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ತಿರುಮಲ ಒನ್ ಟೌನ್ ಪೊಲೀಸ್ ಠಾಣೆಯಲ್ಲಿ ಪರಕಾಮಣಿ ಕಳ್ಳತನದ ಪ್ರಕರಣ ದಾಖಲಾಗಿತ್ತು. ಪಿ ರಾಮಲಕ್ಷ್ಮ ರೆಡ್ಡಿ ಅವರು ಒನ್ ಟೌನ್ ಎಸ್ಐ ಆಗಿ ಪ್ರಕರಣವನ್ನು ದಾಖಲು ಮಾಡಿದರು. ಪ್ರಸ್ತುತ ಟೂ ಟೌನ್ ಎಸ್ಐ, ಆಗ ಟೂ ಟೌನ್ ಸಿಐ ಆಗಿದ್ದ ಚಂದ್ರಶೇಖರ್ ಈಗ ತಿರುಪತಿ ಸಿಐಡಿ ಆಗಿ ಸಿಐ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಪರಕಾಮಣಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒನ್ ಟೌನ್ ಪಿ ಎಸ್ ಐನಲ್ಲಿ ಸಿ ಡಿ ಫೈಲ್ಗಳು, ಎಫ್ಐಆರ್ ಚಾರ್ಜ್ ಶೀಟ್, ಲೋಕ ಅದಾಲತ್ ಆದೇಶ ಚೌಕಟ್ಟುಗಳನ್ನು ಸಿಐಡಿ ವಶಪಡಿಸಿಕೊಂಡಿದೆ.
ಸಿಐಡಿ ತಂಡ ಪರಕಾಮಣಿ ಕಟ್ಟಡ ಮತ್ತು ಸಿಸಿಟಿವಿ ಕಮಾಂಡ್ ಕಂಟ್ರೋಲ್ ಸೆಂಟರ್ ಅನ್ನ ಪರಿಶೀಲಿಸಿದೆ. ಹೈಕೋರ್ಟ್ ಆದೇಶದಂತೆ ವಿವಿಧ ಕೋನಗಳಿಂದ ತನಿಖೆ ನಡೆಸಿ ದಾಖಲೆಗಳನ್ನು ವಶಪಡಿಸಿಕೊಂಡಿದೆ. ಸಿಐಡಿ ತಂಡವು ಎರಡನೇ ಹೆಚ್ಚುವರಿ ಮ್ಯಾಜಿಸ್ಟ್ರೇಟ್ಗೆ ಹೋಗಿದೆ. ಪರಕಾಮಣಿ ಪ್ರಕರಣದ ಲೋಕ ಅದಾಲತ್ ತೀರ್ಪಿನ ಪ್ರತಿ ಸಂಗ್ರಹಿಸಲು ಮುಂದಾಗಿದೆ.
A V S O is overall in charge.
Shirt.
ఇక్కడ.